ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತೇಶ್. ಮಳೆಯಿಂದ ಬೀದರ್ ನಗರದ ಪ್ರಮುಖ ರಸ್ತೆಗಳು ಹಾಳಾಗಿ ಹೋಗಿವೆ. ಮಳೆಯಿಂದ ಕಳೆದ ಒಂದು ವರ್ಷದ ಹಿಂದೆ ನಿರ್ಮಿಸಿದ ರಸ್ತೆಯೊಂದು ಕಿತ್ತು ಹೋಗಿ ವಾಹನ ಸವಾರರು ಹೈರಾಣಾಗಿದ್ದಾರೆ. ಬೀದರ್ ನಗರದ ಶಿವನಗರದಿಂದ ನೌಬಾದ್ಗೆ ಹೋಗುವ ದಾರಿ ಮಧ್ಯೆ ರಸ್ತೆ ಸಂಪೂರ್ಣವಾಗಿ ಕಿತ್ತು ಹೋಗಿದ್ದು, ರಸ್ತೆಯ ಮಧ್ಯದಲ್ಲಿ 2 ಅಡಿಯಷ್ಟು ಆಳದ ಗುಂಡಿಗಳು ಬಿದ್ದಿವೆ. ಒಂದು ವರ್ಷದ ಹಿಂದೆಷ್ಟೇ ನಿರ್ಮಾಣವಾಗಿದ್ದ ರಸ್ತೆ ಕಿತ್ತು ಹೋದ ಹಿನ್ನೆಲೆ ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡಿದು ಪ್ರಯಾಣಿಸುವಂತಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಈಶ್ವರ್ ಖಂಡ್ರೆ ಅವರು ತಮ್ಮ ಸ್ವಕ್ಷೇತ್ರ ಭಾಲ್ಕಿಯಿಂದ ಜಿಲ್ಲಾ ಕೇಂದ್ರಕ್ಕೆ ಬರಲು ಅದೇ ರಸ್ತೆಯನ್ನ ಬಳಸುತ್ತಿದ್ರು. ಇದುವರೆಗೆ ಸಚಿವರ ಗಮನಕ್ಕೆ ಈ ರಸ್ತೆ ಗುಂಡಿಗಳು ಗಮನಕ್ಕೆ ಬರದಿರುವುದು ದುರಂತವೇ ಅಂತ ಹೇಳ್ಬೋದು. ಯಾಕಂದ್ರೆ ಆ ಒಂದು ಶಿವನಗರದಿಂದ ನೌಬಾದ್ವರೆಗಿನ ರಸ್ತೆ ಕಳೆದ ವರ್ಷವೂ ಕೂಡ ಹಾಳಾಗಿತ್ತು. ನಿಮ್ಮ Uttar Karnatakanews ನಿರಂತರವಾಗಿ ಒಂದು ತಿಂಗಳುಗಳ ಕಾಲ ಸುದ್ದಿಯನ್ನ ಬಿತ್ತರಿಸಿದಾಗ ಸ್ಥಳೀಯ ಶಾಸಕರು ಹಾಗೂ ಅಂದಿನ ಪೌರಾಡಳಿತ ಸಚಿವರು, ಇಂದು ಕೂಡ ಪೌರಾಡಳಿತ ಸಚಿವರೇ ಇದ್ದಾರೆ, ಅವರು ಮುತುವರ್ಜಿಯನ್ನು ವಹಿಸಿ ರಸ್ತೆ ನಿರ್ಮಾಣಕ್ಕೆ ಚಾಲನೆಯನ್ನ ಕೊಟ್ಟಿದ್ರು. ಒಳ್ಳೆಯ ರೀತಿ ರಸ್ತೆ ಕೂಡ ಆಗಿತ್ತು. ಆದರೆ ಅಲ್ಲಿ ಗುತ್ತಿಗೆದಾರರು ಮಿಸ್ಟೇಕ್ ಮಾಡಿದಾರೋ ಅಥವಾ ಅಧಿಕಾರಿಗಳು ನಿಷ್ಕಾಳಜಿ ವಹಿಸಿದ್ದಾರೋ ನನಗಂತೂ ದೇವರಾಣೆ ಗೊತ್ತಿಲ್ಲ. ಆದರೆ ರಸ್ತೆ ಅಂತೂ ಹಾಳಾಗಿರೋದು 100ಕ್ಕೆ 100 ಸತ್ಯ. ಯಾಕಂದ್ರೆ ಈ ಶಿವನಗರದಿಂದ ನೌಬಾದ್ಗೆ ಏನು ಸಂಪರ್ಕ ಕಲ್ಪಿಸುವಂತ ರಸ್ತೆ ಇದೆ, ಇದರಲ್ಲಿ ಈಗಾಗಲೇ ಬಹಳಷ್ಟು ಹೆವಿ ಟ್ರಕ್ಗಳು ಕೂಡ ಹೋಗುತ್ತೆ. ಮಹಾರಾಷ್ಟ್ರಕ್ಕೆ ಕನೆಕ್ಟಿವಿಟಿ ಬಳಸುತ್ತಲ್ಲ, ಭಾಲ್ಕಿಗೆ ಹೋಗೋರು, ಕಮಲ್ ನಗರಕ್ಕೆ ಹೋಗೋರು, ಹೆವಿ ಲೋಡೆಡ್ ಟ್ರಕ್ಗಳು ಕೂಡ ಹೋಗುತ್ತೆ. ಅನೇಕ ವ್ಯವಹಾರ ಉದ್ಯಮಗಳು ಕೂಡ ಆಟೋ ನಗರದಲ್ಲಿರೋದ್ರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಈಗ ಪ್ರಯಾಣಿಕರಿಗೆ, ಬೈಕ್ ಸವಾರಿಗೆ ಮಳೆ ಬಿತ್ತಂದ್ರೆ ಸಾಕು, ನೌಬಾದ್ ಮತ್ತು ಶಿವನಗರ್ ರಸ್ತೆಗೆ ಹೋಗ್ಬೇಕಂದ್ರೆ ಶಿವ ಬದುಕುಳಿದ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬೀದರ್ನ ಜನ ಬಂದಿದ್ದಾರೆ. ಅಂದ್ರೆ ಆ ಮಟ್ಟಿಗೆ ಅಲ್ಲಿ ಸಮಸ್ಯೆ ಇದೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು ದಯವಿಟ್ಟು ಒಂದು ಸಲ ಈ ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ ಕಳೆದ ಒಂದು ವರ್ಷದ ಹಿಂದೆ ಅಷ್ಟೇ ಈ ರಸ್ತೆ ನಿರ್ಮಾಣವಾಗಿದೆ. ಒಂದೇ ವರ್ಷದಲ್ಲಿ ರಸ್ತೆ ಕಿತ್ತು ಹೋಗುತ್ತಂದ್ರೆ ಗುತ್ತಿಗೆದಾರರಿಗೆ ನೀವು ಹಣ ಕೊಟ್ಟಿದ್ದೀರೋ ಅಥವಾ ಕಾಗದಗಳೇನಾದ್ರೂ ಕೊಟ್ಟಿದ್ದೀರೋ ಸರ್ಕಾರದವರು? ಮಾಡಿದ ಒಂದೇ ವರ್ಷಕ್ಕೆ ಶಿವನಗರದಿಂದ ನೌಬಾದ್ ರಸ್ತೆ ಕೆಟ್ಟ ಹೋಗುತ್ತೆ, ರಿಪೇರಿ ಮಾಡಿದ ರಸ್ತೆ ಹಾಳಾಗುತ್ತಂದ್ರೆ ಗುತ್ತಿಗೆದಾರರಿಗೆ ಹಣ ಕೊಟ್ಟಿದ್ದೀರೋ, ಕಾಗದಗಳನ್ನ ಕೊಟ್ಟಿದ್ದೀರೋ, ಅಥವಾ ಯಾವುದಾದ್ರೂ ಗಿಡದ ಸೊಪ್ಪನ್ನ ಏನಾದ್ರೂ ಕೊಟ್ಟಿದ್ದೀರೋ? ಯಾಕೆ ಒಂದೇ ವರ್ಷದಲ್ಲಿ ಈ ಪರಿಸ್ಥಿತಿಗೆ ಬರುತ್ತೆ ರಸ್ತೆ? ಅಂದ್ರೆ ಹಣ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ?
ಯಾಕೆ ಮಾಮೂಲಿ ಏನಾದ್ರೂ ಬಂತ ಹಾಗಿದ್ರೆ ನಿಮ್ಗೆ? ಮಾಮೂಲಿಗೆ ಏನಾದ್ರೂ ಮಾರು ಹೋದ್ರ? ಇವತ್ತು ಯಾರಾದ್ರೂ ಬೈಕ್ ಮೇಲೆ ಬಿದ್ರೆ ಯಾರು ಹೊಣೆ ರೀ? ಮನೆಯ ಮುಖ್ಯಸ್ಥ ಬೈಕಲ್ಲಿ ಸ್ಕಿಡ್ ಆಗಿ ಬಿದ್ದು ಆತನ ಏನಾದ್ರೂ ಸತ್ರೆ ಯಾರು ಹೊಣೆ? ನಿಮ್ಮ ಇಲಾಖೆಯವ್ರು ದುಡ್ಡು ಕೊಡ್ತೀರಾ? ಯಾರಿಗೆ ಕೊಡಬೇಕು? ಯಾರೀ ಆ ಕುಟುಂಬವನ್ನು ನೋಡ್ಕೊಳ್ಬೇಕು? ಅದೃಷ್ಟವಶಾತ್ ಯಾರಿಗೂ ಏನಾಗಿಲ್ಲ. ಒಂದ್ ವೇಳೆ ಆದ್ರೆ ಯಾರು ಹೊಣೆ? ಸರ್ಕಾರದವ್ರು ಹೊಣೆ ವಹಿಸ್ತೀರಾ? ಅಷ್ಟೊಂದು ಹಣ ಬಿಡುಗಡೆ ಮಾಡಿಸ್ಕೊಂಡವರು ರಸ್ತೆಯನ್ನ ಯಾಕೆ ಸುಗಮವಾಗಿ ಒಳ್ಳೆ ರೀತಿಯಲ್ಲಿ ಯಾಕೆ ಮಾಡಿಸ್ಕೊಳ್ಳಲ್ಲ? ಅದೇ ಒಂದು ಯಕ್ಷ ಪ್ರಶ್ನೆ. ಬೀದರ್ ನಗರದ ಪ್ರಮುಖ ರಸ್ತೆಗಳನ್ನ ವರ್ಷ 6 ತಿಂಗಳು 2 ವರ್ಷಗಳಿಗೆ ಒಂದ್ಸಲ ರಿಪೇರಿ ಮಾಡಲಾಗುತ್ತೆ, ಇಲ್ಲಾಂದ್ರೆ ಹೊಸದಾಗಿ ಮಾಡಲಾಗುತ್ತೆ. ಆದ್ರೂ ಕೂಡ ಮತ್ತೆ 6 ತಿಂಗಳಿಗೆ ರಸ್ತೆ ಹಾಳಾಗುತ್ತೆ. ಅಂದ್ರೆ ಇದ್ರಲ್ಲಿ ಯಾವ ಲಾಜಿಕ್ ಇದೆ? ಸಿಂಪಲ್ ಆಗಿ ಒಂದೇ ಲಾಜಿಕ್ಕು, 6 ತಿಂಗಳಿಗೆ 1 ವರ್ಷಕ್ಕೊಂದ್ಸಲ ರಿಪೇರಿ ಹೆಸರಲ್ಲಿ ಹಣ ಲೂಟಿ ಮಾಡೋದನ್ನ ರೂಢಿ ಮಾಡ್ಕೊಂಡಿದ್ದಾರೆ ಈ ಜನಪ್ರತಿನಿಧಿಗಳು ಮತ್ತು ಬೀದರ್ ಜಿಲ್ಲೆಯ ಅಧಿಕಾರಿಗಳು. ಜನರ ಜೀವದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಯಾಕೆ ಆಡ್ತಾ ಇದ್ದೀರಾ ಅಂದ್ರೆ ಕೇಳೋರಿಲ್ಲ, ಹೇಳೋರಿಲ್ಲ, ನಮ್ಮನ್ನ ಯಾರೀ ಕೇಳೋರು ಅನ್ನೋ ಅಹಂನಲ್ಲಿ ಇವರಿದ್ದಾರೆ. ಜನಸಾಮಾನ್ಯರು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಜನಸಾಮಾನ್ಯರು ಯಾರೂ ಕೂಡ ಸರ್ಕಾರದ ವಿರುದ್ಧ ಒಂದು ಹೋರಾಟ ಮಾಡ್ರಿ, ತಾನೇ ನಡುಗಿ ರಸ್ತೆಯನ್ನ ರಿಪೇರಿ ಮಾಡ್ಕೊಡ್ತಾರೆ. ಎಂತಹ ಪರಿಸ್ಥಿತಿ. ಕೆಲವೊಂದಿಷ್ಟು ಇನ್ಫ್ಲೂಯೆನ್ಸರ್ಸ್ಗಳದ್ದು ಮಾತಾಡಬೇಕು. ಕೆಲವೊಬ್ರು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡೋರು ಹಿಂದಿನ ಕಾಲದಲ್ಲಿ ಒಂದು 4-5 ತಿಂಗಳ ಹಿಂದೆ ಮಾಡಿದ್ರು, ಈಗ ಹೊಸ ರೂಲ್ಸ್ ಬಂತು ಬಿಟ್ಟರು. ಆದರೆ ಕೆಲವೊಂದಿಷ್ಟು ಇನ್ಫ್ಲೂಯೆನ್ಸರ್ಸ್ಗಳಿದ್ದಾರೆ. ಈ ಕಲಬುರಗಿಯಲ್ಲಿ ಸಚಿನ್ ಅಂತ ಒಬ್ಬ ಇನ್ಫ್ಲೂಯೆನ್ಸರ್ ಇದ್ದಾರೆ. ಸಚಿನು ಕಲಬುರಗಿ ನಗರದ ಒಂದಿಷ್ಟು ಸಮಸ್ಯೆಗಳನ್ನ ವಿಡಿಯೋ ಮುಖಾಂತರ ಮಾಡಿ ಸರ್ಕಾರದ ಗಮನವನ್ನ ಸೆಳೆಯುವಂತ ಕೆಲಸ ಸಚಿನ್ ಅನ್ನೋ ಒಬ್ಬ ಇನ್ಫ್ಲೂಯೆನ್ಸರ್, ಒಬ್ಬ ಯೂಟ್ಯೂಬರ್ ಮಾಡಿದ್ರು. ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಅದು ಈಗ ಸರ್ಕಾರ ಗಾಢ ನಿದ್ರೆಯಲ್ಲಿದೆ, ಅವ್ರು ಎಚ್ಚೆತ್ಕೊಳ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಆದ್ರೆ ಸರ್ಕಾರದ ಗಮನಕ್ಕೆ ತರೋದಂತೂ ಅವ ಜನಸಾಮಾನ್ಯನಾಗಿ ನಿಮ್ಮೆಲ್ಲರ ಕರ್ತವ್ಯ, ಜನಸಾಮಾನ್ಯರ ಕರ್ತವ್ಯ. ಪಾಪ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇನ್ಸ್ಟಾಗ್ರಾಮಲ್ಲಿ ಸಚಿನ್ ಏನೋ ಅಂತ ಹೆಸರಿದೆ, ಒಳ್ಳೆ ರೀತಿ ಕೆಲಸಗಳನ್ನ ಮಾಡಿ. ಬೀದರಲ್ಲಿಯೂ ಕೂಡ ಆ ಟ್ರೆಂಡ್ ಅನ್ನ ಸೆಟ್ ಮಾಡಬೇಕು. ಆ ಟ್ರೆಂಡ್ ಸೆಟ್ ಆದಾಗ ಮಾತ್ರ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ನಡ್ಕ ಇರುತ್ತೆ. ಈ ಬೀದರ್ ಜಿಲ್ಲೆಯಲ್ಲಿ ಜನಸಾಮಾನ್ಯರು ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡಲ್ಲ, ಜನಸಾಮಾನ್ಯರು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಲ್ಲ. ಏನಾದ್ರೂ ಇದ್ರೆ ನರೇಂದ್ರ ಮೋದಿನ ಬೈತಾರೆ, ರಾಹುಲ್ ಗಾಂಧಿನ ಬೈತಾರೆ, ಸಿದ್ದರಾಮಯ್ಯನ ಬೈತಾರೆ. ಆದ್ರೆ ವಾಸ್ತವ ಸ್ಥಿತಿ ಬೀದರ್ ನಗರದಲ್ಲಿ ಏನಿದೆ, ಸುತ್ತಮುತ್ತ ಹಳ್ಳಿಗಳಲ್ಲಿ ಏನಿದೆ, ಯಾರು ಕೂಡ ಯಾರ ಬಗ್ಗೆನೂ ಚಿಂತೆ ಮಾಡಲ್ಲ. ಮಾತೆತ್ತಿದ್ರೆ ರಾಹುಲ್ ಗಾಂಧಿ, ಮಾತೆತ್ತಿದ್ರೆ ನರೇಂದ್ರ ಮೋದಿ, ಮಾತೆತ್ತಿದ್ರೆ ಸಿದ್ದರಾಮಯ್ಯ, ಇವ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ ಹೊರತು ಬೀದರ್ ನಗರದಲ್ಲಿ ಯಾಕೆ ರಸ್ತೆಗಳು ಸರಿ ಇಲ್ಲ ಒಂದ್ಸಲ ಆದ್ರೂ ಕ್ವಶನ್ ಮಾಡಿದ್ದೀರಾ? ಬೀದರ್ ನಗರದಲ್ಲಿ ಕುಡಿಯೋ ನೀರು ಯಾಕೆ ಸರಿಯಾಗಿ ಬರಲ್ಲ ಒಂದ್ಸಲ ಕ್ವಶನ್ ಮಾಡಿದ್ದೀರಾ? ಬೀದರ್ ನಗರದ ಒಂದಿಷ್ಟು ಭಾಗಗಳಲ್ಲಿ ಈ ರಾತ್ರಿ ಟೈಮಲ್ಲಿ ಒಳ್ಳೆ ದೀಪಗಳಿಲ್ಲ, ಪ್ರಶ್ನೆ ಮಾಡಿದ್ದೀರಾ? ಬೀದರ್ನಲ್ಲಿ ಸಾಲು ಸಾಲು ಚರಂಡಿ ಸಮಸ್ಯೆಗಳಿದೆ, ರಂಗಮಂದಿರದಲ್ಲಿ ಮೋರಿ ನೀರು ಹೋಗುತ್ತೆ, ಒಂದಿನ ಆದ್ರೂ ಪ್ರಶ್ನೆ ಮಾಡಿದ್ದೀರಾ? ಬೀದರ್ನ ಜನರು ಇದನ್ನ ರೂಢಿ ಮಾಡ್ಕೊಳ್ಬೇಕು. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಬೀದರ್ನ ಜನರು ಸ್ಥಳೀಯ ಜನಪ್ರತಿನಿಧಿಗಳನ್ನ, ಸ್ಥಳೀಯ ನಿಮಗೆ ಸಿಗುವಂತ ಅಧಿಕಾರಿಗಳನ್ನ ಕೇಳಿ ಇದ್ರ ಬಗ್ಗೆ ಇಷ್ಟು ಬಜೆಟ್ ಬಂತು, ಏನ್ ಮಾಡಿದೀರಾ ಸ್ವಾಮಿ ಬೀದರ್ಗೆ ಅಂತ. ನೀವೆಲ್ಲರೂ ಕೂಡ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಜನಸಾಮಾನ್ಯರು ಪ್ರಶ್ನೆ ಮಾಡಿದಾಗ ಮಾತ್ರ ಒಳ್ಳೆಯ ಕಾಮಗಾರಿಗಳಾಗುತ್ತೆ, ಒಳ್ಳೆಯ ನಿರ್ವಹಣೆ ಆಗುತ್ತೆ, ರಸ್ತೆಗಳು ಕೂಡ ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಆಗುತ್ತೆ. ಆವಾಗ ಬೀದರನ್ನ ನಾವು ಬ್ರ್ಯಾಂಡ್ ಬೀದರಾಗಿ ಮಾಡ್ಬೋದು. ನೀವೆಲ್ಲ ಸುಮ್ಮನೆ ಕೂತ್ರೆ ಬೀದರ್ನ ಬಿಹಾರ್ ಮಾಡೋದ್ರಲ್ಲಿ ಬಹಳಷ್ಟು ಸಮಯ ಅಂತ ತಗೊಳ್ಳಲ್ಲ. ನಾನು ದಯಮಾಡಿ ಹೇಳ್ತೀನಿ, ಬೀದರು ಬ್ರ್ಯಾಂಡ್ ಬೀದರ್ ಆಗ್ಬೇಕು ವಿನಃ ಬಿಹಾರ ಆಗ್ಬಾರ್ದು. ಅದಕ್ಕಾಗಿ ಎಲ್ಲ ಜನಸಾಮಾನ್ಯರು ಎಚ್ಚೆತ್ಕೊಳ್ಬೇಕು, ಯುವಕರು ಎಚ್ಚೆತ್ಕೊಳ್ಬೇಕು, ಸಮಾಜದ ಮುಖಂಡರು ಎಚ್ಚೆತ್ಕೊಳ್ಬೇಕು, ಇನ್ಫ್ಲೂಯೆನ್ಸರ್ಸ್ಗಳು ಎಚ್ಚೆತ್ಕೊಳ್ಬೇಕು. ಸರ್ಕಾರ, ಜನಪ್ರತಿನಿಧಿಗಳು ತಪ್ಪು ಮಾಡಿದಾಗ ಧ್ವನಿ ಎತ್ತಬೇಕು. ಆವಾಗ ಮಾತ್ರ ಅವರಿಗೂ ನಡಕ ಹುಟ್ಟುತ್ತೆ, ಆವಾಗ ಅವ್ರಿಗೆ ಕೂಡ ಅನ್ಸುತ್ತೆ ನಾವು ಏನೋ ತಪ್ಪು ಮಾಡ್ತಾ ಇದ್ದೀವಿ ಅಂತ. ಅವ್ರಿಗೆ ಮನವರಿಕೆನೇ ಆಗ್ತಾ ಇಲ್ಲ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ. ಈ ರೀತಿ ಆದರೆ ತುಂಬಾ ಕಷ್ಟ ಆಗುತ್ತೆ. ಬೀದರ್ನ ಜನರು ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು. ಮತ್ತೆ ಈ ಶಿವನಗರದಿಂದ ನೌಬಾದ್ವರೆಗಿನ ರಸ್ತೆ ಏನಿದೆ ಇದ್ರ ಬಗ್ಗೆ ತನಿಖೆ ಆಗಬೇಕು. ಯಾಕಂದ್ರೆ ಒಂದೇ ವರ್ಷದಲ್ಲಿ ರಸ್ತೆ ಕೆಟ್ಟ ಹೋಗುತ್ತೆ, ರಸ್ತೆ ಹಾಳಾಗುತ್ತಂದ್ರೆ ಅದು ಆ ಗುತ್ತಿಗೆದಾರನಿಗೆ ಅಧಿಕಾರಿಗಳು ಹಣವಾದರೂ ಪೇ ಮಾಡಿಲ್ಲ, ಇಲ್ಲಾಂದ್ರೆ ಯಾವುದಾದ್ರೂ ಗಿಡದ ಸೊಪ್ಪನ್ನು ಕೊಟ್ಟಿರಬೇಕು, ಇಲ್ಲ ಕಾಗದಗಳ ಏನಾದರೂ ಕೊಟ್ಟಿರಬೇಕು. ಆ ಗುತ್ತಿಗೆದಾರನಿಗೆ ಎಲ್ಲ ದುಡ್ಡು ಕೊಟ್ಟರು ಕೂಡ ಒಂದೇ ವರ್ಷಕ್ಕೆ ರಸ್ತೆ ಹಾಳಾಗುತ್ತಂದ್ರೆ ದುಡ್ಡು ಏನೋ ಯಾರ ಮನೆಯಿಂದ ತಂದಿದ್ದಲ್ಲ, ನಮ್ಮ ಹಣ, ನಮ್ಮ ಟ್ಯಾಕ್ಸ್ನ ಹಣ, ಬಡವರ ಟ್ಯಾಕ್ಸ್ನ ಬೆವರಿನ ಹಣವನ್ನ ಆ ರಸ್ತೆ ಕೊಟ್ಟಿದ್ದಾರೆ. ಅವುಗಳನ್ನ ಸುಮ್ಮನೆ ವ್ಯರ್ಥವಾಗೋಕೆ ಬಿಡಬೇಡಿ. ಜನಸಾಮಾನ್ಯರೇ, ಈ ಸರ್ಕಾರಗಳು ಏನೂ ಮಾಡಿಸ್ತಾ ಇದ್ದಾರಲ್ಲ, ರಸ್ತೆ, ಚರಂಡಿ, ನೀರು, ಕರೆಂಟು ಇವುಗಳನ್ನೆಲ್ಲ ಮಾಡಿಸ್ತಾ ಇದ್ದೀವಿ, ಎಲ್ಲ ಫ್ರೀಯಾಗಿ ಕೊಡ್ತಾ ಇದೀವಿ. ಯಾರು ಯಾರ ಮನೆಯಿಂದ ತಂದು ಕೊಡ್ತಾ ಇಲ್ಲ. ಸಿಂಪಲ್ ಲಾಜಿಕ್, ಯಾರು ಯಾರ ಮನೆಯಿಂದ ತಂದು ಕೊಡ್ತಾ ಇಲ್ಲ. ಪ್ರತಿಯೊಬ್ಬ ಬಡವನ, ಪ್ರತಿಯೊಬ್ಬ ಉದ್ಯಮಿಯ, ಪ್ರತಿಯೊಬ್ಬ ಭಾರತೀಯನ, ಪ್ರತಿಯೊಬ್ಬ ಕನ್ನಡಿಗನ ತೆರಿಗೆ ಹಣದಲ್ಲಿ ಅವ್ರು ನಮಗೆ ಕೊಡ್ತಾ ಇದ್ದಾರೆ. ಅವ್ರೇನ್ ನಮಗೆ ಭಿಕ್ಷೆ ಕೊಡ್ತಾ ಇಲ್ಲ, ನಮ್ಮ ತೆರಿಗೆ ಹಣದಲ್ಲಿ ನಮ್ಮ ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರು ಯಾರು ದೇವರುಗಳಲ್ಲ, ಜನಪ್ರತಿನಿಧಿಗಳು, ಅಧಿಕಾರಿಗಳು ದೇವರಲ್ಲ, ಅವರು ನಮ್ಮ ನೌಕರರು. ಈ ಮೈಂಡ್ ಸೆಟ್ಟಿಗೆ ಬರಬೇಕು ಜನರು. ಯಾವಾಗ ಎಚ್ಚೆತ್ತು, ಎಲ್ಲಿ ತನಕ ಎಚ್ಚೆತ್ತುಕೊಳ್ಳುವುದಿಲ್ವೋ ಅಲ್ಲಿಯ ತನಕ ಅವರು ನಮ್ಮನ್ನ ಗುಲಾಮರಾಗಿಯೇ ತಿಳಿತಾರೆ. ಆದರೆ ಗುಲಾಮಿ ಮನಸ್ಥಿತಿಯಿಂದ ಮತ್ತು ನಾವು ಈ ದೇಶದ ಪ್ರಜೆಗಳು ಹೆಮ್ಮೆಯಿಂದ ಬದುಕಬೇಕು. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಂದ ಕೆಲಸವನ್ನ ಮಾಡಿಸ್ಕೊಳ್ಬೇಕು. ಜನಪ್ರತಿನಿಧಿ ಆದವನು ಸಮಾಜ ಸೇವಕನಾಗಿ ಬರ್ತಾನೆ, ಆದರೆ ಆಮೇಲೆ ಸಾವಿರಾರು ಕೋಟಿ ಗಳಿಸ್ತಾನೆ. ಒಬ್ಬ ಅಧಿಕಾರಿ ಕೆಲಸ ಸರ್ಕಾರಿ ನೌಕರಿ ಹಿಡಿಯುವಾಗ ಭ್ರಷ್ಟಾಚಾರ ರಹಿತ ಸಮಾಜವನ್ನ ನಿರ್ಮಾಣ ಮಾಡುವುದಾಗಿ ಪ್ರಬಂಧ ಬರಿತಾನೆ, ಆದ್ರೆ ಅದೇ ಅಧಿಕಾರಿ 4-5 ವರ್ಷದಲ್ಲಿ ಸಾವಿರಾರು ಕೋಟಿ ಆಸ್ತಿ ಮಾಡ್ತಾನೆ. ಯಾಕಂದ್ರೆ ಜನಸಾಮಾನ್ಯರು ಸುಮ್ಮನಿರ್ತಾ ಇದ್ದೀರಾ, ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ಚರ್ಮ ದಪ್ಪವಾಗಿ ಹೋಗಿದೆ. ಜನಸಾಮಾನ್ಯರೇ, ನೀವು ಪ್ರಶ್ನೆ ಮಾಡಿ, ನೀವು ಅವರಿಂದ ಉತ್ತರ ಕೇಳಿ. 5 ವರ್ಷಕ್ಕೊಂದ್ಸಲ ಚುನಾವಣೆ ಬಂದಾಗ ಪ್ರಶ್ನೆ ಮಾಡಿ ಉತ್ತರ ತೆಗೆದುಕೊಳ್ಳಿ. ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿ ಕೇಳಿ, ಆಟೋಮೆಟಿಕ್ ಆಗಿ ಎಲ್ಲವೂ ಸುಧಾರಣೆ ಆಗುತ್ತೆ.
ನೀವು ಏನೂ ಮಾಡಲ್ಲ, ಆಮೇಲೆ ಅವ್ರು ಹಾಗೆ ಅವ್ರೇನು ಮಾಡಿದ್ರು ಇವರು ಕತೆ ಕಟ್ಟುವುದು, ಕಟ್ಟು ಕತೆಗಳನ್ನು ಹೇಳೋದು ಬಿಡಿ. ವಾಸ್ತವ ಸ್ಥಿತಿಗಳ ಮೇಲೆ ಮಾತನಾಡಿ, ವಾಸ್ತವ ಸ್ಥಿತಿಗಳ ಮೇಲೆ ಚರ್ಚೆ ಮಾಡಿ, ವಾಸ್ತವ ಅಂಶಗಳನ್ನು ಮುಂದಿಟ್ಟು ಚರ್ಚೆ ಮಾಡಿ ಅಂದರೆ ನಮ್ಮ ಬೀದರ್ ಉದ್ಧಾರ ಆಗುತ್ತೆ, ಕರ್ನಾಟಕನೂ ಉದ್ಧಾರ ಆಗುತ್ತೆ, ಬೆಂಗಳೂರು ಉದ್ಧಾರ ಆಗುತ್ತೆ. ಅದನ್ನು ಬಿಟ್ಟು ಆ ಪಕ್ಷದವ್ರು ಇವ್ರಂದ್ರು, ಇವ್ರನ್ನ ಅವ್ರನ್ನ ಬೈದರು, ಇವುಗಳ ಹೊರತು ಹೆಚ್ಚಿನ ಗಮನವನ್ನು ಕೊಡಬೇಡಿ. ಮತ್ತು ಈ ಶಿವನಗರದಿಂದ ನೌಬಾದ್ ರಸ್ತೆ ಏನಿದೆ ಇದ್ರ ಮೇಲೆ ತನಿಖೆ ಆಗಬೇಕು, ತನಿಖೆಗೆ ಒತ್ತಾಯಿಸಬೇಕು. ಸ್ಥಳೀಯರು ಕೂಡ ಎಲ್ಲರೂ ಒಂದೇ ಧ್ವನಿಯಲ್ಲಿ ಸರ್ಕಾರ ಮತ್ತು ಜನಪ್ರತಿನಿಧಿಗಳ ಈ ಕುರಿತು ನೀವು ಕೂಡ ಪ್ರಶ್ನೆಯನ್ನ ಮಾಡಿ, ಆವಾಗ ಆಟೋಮೆಟಿಕ್ ಆಗಿ ಎಲ್ಲವೂ ಕೂಡ ಬದಲಾವಣೆ ಆಗುತ್ತೆ. ಎಸ್, ಇನ್ನು ಮುಂದಿನ ಸುದ್ದಿ.